ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಅಗಸೆ ಸೊಪ್ಪಿನ ಹುಳುಪಲ್ಯ ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂದರೆ ಅಗಸೆ ಸೊಪ್ಪು ಮೈನಿಗೆ ಬೇಕು. ಸರಿ, ಎಳೆದಾಗೆ ಇದೆ, ಅದು ಚೆನ್ನಾಗಿದೆ. ಅರಿಶಿನ ಮತ್ತು ಎಣ್ಣೆ. ಸರಿ, ತೊಗರಿಬೇಳೆನ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸೋಕ್ಕೆ. ಸರಿ, ಒಂದು ಸ್ವಲ್ಪ ಅರಿಶಿನ ಹಾಕಿ ನೀರು ಹಾಕಿ ನೋಡಿ, ನೀರು ಹಾಕಿಬಿಟ್ಟು ಇವಾಗ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಈ ಥರ ತಟ್ಟೆ ಹೀಗೆ ಇಟ್ಬಿಟ್ಟು ನಾನು ಈ ಸೊಪ್ಪನ್ನ ಚೆನ್ನಾಗಿ ತೊಳೆದು ಒಂದು ಸ್ವಲ್ಪ ಹೆಚ್ಚಿ ಇದರಲ್ಲಿ ಹಾಕಿ ನಾನು ಬೇಯಿಸ್ಕೊತೀನಿ. ನೋಡಿ, ಅಗಸೆ ಸೊಪ್ಪು ಚೆನ್ನಾಗಿ ತೊಳೆದು ಒಂದೆರಡು ಸರ್ತಿ, ಎರಡು ಮೂರು ಸರ್ತಿ ನಾನು ಅದನ್ನು ಹೆಚ್ಚಿಬಿಟ್ಟು ಒಂದೇ ಒಂದು ಅರ್ಧ ಸ್ಪೂನು ಎಣ್ಣೆ ಹಾಕಿ ಎಣ್ಣೆ ಒಗ್ಗರಣೆ ಹಾಕಿ ಬಾಡಿಸಿದ್ದೀನಿ ಒಂದೇ ಒಂದು ನಿಮಿಷ. ಆಮೇಲೆ ಇದನ್ನು ತೂತು ತಟ್ಟೆನಲ್ಲಿ ಈ ಥರ ತೂತು ತಟ್ಟೆನಲ್ಲಿ ಇಟ್ಟು ನಾನು ಇವಾಗ ಕುಕ್ಕರಲ್ಲಿಟ್ಟು ಕೂಗಿಸ್ತೀನಿ. ಕಾರಣ ಅಂದರೆ ಈ ಅಗಸೆ ಸೊಪ್ಪು ನಿಮಗೆ ಬೇಯಲ್ಲ, ಅದು ಸರಿಯಾಗಿ ನಿಮಗೆ ಡೈರೆಕ್ಟಾಗಿ ಬೇಯ್ಸೋಕ್ಕೆ ಹೋದರೆ ಅಷ್ಟು ಚೆನ್ನಾಗಿ ಬೇಯಲ್ಲ, ವಯಸ್ಸಾದವ್ರಿಗೆ ಆಗೋದಿಲ್ಲ. ಹಾಗಾಗಿ ನಾನು ತಟ್ಟೆನಲ್ಲಿ ಇಡ್ತಾಯಿದ್ದೀನಿ. ಇವಾಗ ಕುಕ್ಕರಲ್ಲಿಟ್ಟು ಕೂಗಿಸ್ತೀನಿ. ಒಂದು 4-5 ಸರ್ತಿ ಕೂಗಿಸಿದ್ರೆ ಸಾಕು. ಈಗ ಕುಕ್ಕರಲ್ಲಿಟ್ಟೆ ಮುಚ್ಚುತ್ತಾ ಇದ್ದೀನಿ. ಇದು ಒಂದು 4-5 ಸರ್ತಿ ಕೂಗಿದ್ರೆ ಸಾಕು. ಇದು ಚೆನ್ನಾಗಿ ಸ್ಟೀಮ್ ಬಂದಮೇಲೆ ವೆಯ್ಟ್ ಹಾಕ್ತೀನಿ. ನೋಡಿ, ಚೆನ್ನಾಗಿ ಸ್ಟೀಮ್ ಬರ್ತಿದೆ. ಇವಾಗ ವೆಯ್ಟ್ ಹಾಕ್ತೀನಿ. ಇದು ಒಂದು 5 ಸರ್ತಿ ಕೂಗಲಿ, ಪರವಾಗಿಲ್ಲ. ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ. ಇವಾಗ ಕೂಲಾಗಲಿ. ನೋಡಿ, ಇದು ಅಗಸೆ ಸೊಪ್ಪು ಚೆನ್ನಾಗಿ ಬೆಂದಿದೆ. ಸರಿ, ಕೆಳಗಡೆ ಬೇಳೆ ಇಟ್ಟಿದ್ದೆ, ಅದು ಬೇಳೆನೂ ಬೆಂದಿದೆ. ಅದನ್ನು ನಾನು ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಿ, ಕಡ್ಕೊಂಡಿದ್ದೀನಿ ಅದು ಬೇಳೆ. ಸರಿ, ಇವಾಗ ಈ ಸೊಪ್ಪನ್ನ ಇದಕ್ಕೆ ಹಾಕ್ತೀನಿ. ನೋಡಿ, ಸ್ಟವ್ ಆನ್ ಮಾಡಿಕೊಂಡು ನಾನು ಸೊಪ್ಪು ಮತ್ತು ಬೇಳೆ ಎರಡು ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಜಾಸ್ತಿ ನೀರು ಹಾಕಕ್ಕೆ ಹೋಗಬಾರ್ದು, ಹುಳುಪಲ್ಯ ಅಲ್ವಾ, ಹಾಗಾಗಿ. ಇವಾಗ ಒಂದೊಂದೇ ನಾನು ಹಾಕ್ತೀನಿ. ಹುಳಿ ಪುಡಿ ತೊಗೊಂಡಿದ್ದೀನಿ. ಸರಿ, ಇವಾಗ ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು, ನೋಡ್ಕೊಂಡು ಹಾಕಬೇಕು, ಏಕೆಂದರೆ ಹುಳುಪಲ್ಯ ಆಗಿರೋದ್ರಿಂದ ಕಡಿಮೆ ಇದ್ದರೆ ಒಳ್ಳೆಯದು. ಸರಿ, ಒಂದು ಸ್ವಲ್ಪ ಹುಣಸೆಹಣ್ಣು ರಸ, ಚೆನ್ನಾಗಿ ಕುದೀಲಿ ಅದು. ನೋಡಿ, ಹುಳಿ ಪುಡಿಗೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಹಾಕಿದ್ರೆ ನಿಮ್ಗೆ ಗಂಟು ಗಂಟಾಗೋದಿಲ್ಲ. ಹಾಗಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಹಾಕ್ತೀನಿ. ಇವಾಗ ಈ ಹುಳಿ ಪುಡಿನ ಹಾಕ್ತೀನಿ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿದೆ ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ತುಂಬ ರುಚಿಯಾಗಿರುತ್ತೆ ಇದು. ಅಗಸೆ ಸೊಪ್ಪು ಪಿತ್ತಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಳ್ಳಿಗಳಲ್ಲಿ ನಿಮಗೆ ಈ ಅಗಸೆ ಸೊಪ್ಪನ್ನ ತುಂಬ ಚೆನ್ನಾಗಿ ಉಪಯೋಗಿಸ್ತಾರೆ ಅವರು. ಸರಿ, ಹಾಗಾಗಿ ನಾನು ಇದು ಇವತ್ತು ಹುಳು ಪಲ್ಯ ಮಾಡ್ತಿದ್ದೀನಿ. ಚೆನ್ನಾಗಿ ಕುದೀಲಿ ಇದು. ನೋಡಿ, ಇವಾಗ ಕುದೀತಾ ಇದೆ, ಚೆನ್ನಾಗಿ ಕುದ್ದಿದೆ. ಇಲ್ಲಿ ಒಂದು ಇಂಗು ಸಾಸಿವೆ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಇವಾಗ ಇದನ್ನು ಈ ಹುಳು ಪಲ್ಯದ್ದು ಆಫ್ ಮಾಡ್ತೀವಿ. ಈಗ ಒಗ್ಗರಣೆ ಆಯಿತು. ಒಗ್ಗರಣೆ ಹಾಕ್ಬಿಟ್ಟು ತಕ್ಷಣ ಮುಚ್ಚಿಟ್ಬಿಡ್ಬೇಕು. ಆಮೇಲೆ ತೆಗೆದು ಒಂದು ಅರ್ಧ ನಿಮಿಷ ಅಷ್ಟೆ. ಆಮೇಲೆ ತೆಗೆದು ನೀಟಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಇದು ಹುಳು ಪಲ್ಯ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಆಗುತ್ತೆ. ನಿಮಗೆ ಚಪಾತಿಗಾಗುತ್ತೆ, ಜೋಳದ ರೊಟ್ಟಿಗಾಗುತ್ತೆ, ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋಕ್ಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಇವಾಗ ಈ ಹದದಲ್ಲಿದೆಯಲ್ಲ, ಇನ್ನೊಂದು ಸ್ವಲ್ಪ ತಣ್ಣಗಾದ್ಮೇಲೆ ನಿಮಗೆ ಒಂದು ಸ್ವಲ್ಪ ಆರಿದ್ಮೇಲೆ ನಿಮಗೆ ಅದು ಒಂದು ಪಲ್ಯದ ರೂಪದಲ್ಲೇ ಬರುತ್ತೆ, ಅಂದರೆ ಗಟ್ಟಿ ಆಗತ್ತೆ. ತುಂಬ ಚೆನ್ನಾಗಿರುತ್ತೆ. ನಿಮ್ಮನೆಯಲ್ಲೂ ಈ ಥರ ಅಗಸೆ ಸೊಪ್ಪಿಂದು ಹುಳುಪಲ್ಯ ಮಾಡಿಕೊಂಡು ತಿಂದು ನಿಮ್ಗೆ ಹೇಗೆ ಬಂತು ಅಂತ ತಿಳಿಸಿ. ನೋಡಿ, ಹುಳುಪಲ್ಯ ರೆಡಿ ಆಯಿತು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮಾಡ್ಕೊಂಡು ತಿಂದು ನನಗೆ ತಿಳಿಸಿ. Thank you.